ಎಲ್ಲರಿಗೂ ನಮಸ್ತೆ, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಕರ್ನಾಟಕದ ಸ್ಪೆಷಲ್ ಬಸ್ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈ ರೆಸಿಪಿ ಅಂತೂ ಸೂಪರಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಮುದ್ದೆ ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಬಸ್ಸಾರು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನೋಡಿ, ನಾವು ಒಂದು ಬೌಲು ಒಂದು ಅರ್ಧ ಬೌಲಷ್ಟು ಬೇಳೆ ತೊಗೊಂಡಿದ್ದೀವಿ ಮತ್ತು ಸಬ್ಬೆ ಸೊಪ್ಪು ತೊಗೊಂಡಿದ್ದೀವಿ. ನಾವು ಸಬ್ಬೆ ಸೊಪ್ಪಿಂದ ಮಾಡ್ತಾಯಿದ್ದೀವಿ. ಸಬ್ಬೆ ಸೊಪ್ಪಿನ ಬಸ್ಸಾರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾವು ನೀರು ಕಾಯಕ್ಕಿಟ್ಟಿದ್ವಿ, ನೀರು ಕುದೀತಾ ಇದೆ. ಎರಡು ಲೀಟ್ರಷ್ಟು ನೀರಿಟ್ಟಿದ್ವಿ. ಇವಾಗ ಬೇಳೆ ಸೇರಿಸಿದ್ದೇವೆ. ಬೇಳೆ ರೆಡಿ ಆಗೋಷ್ಟೊತ್ತಿಗೆ ನಾವು ಬೇಯೋಷ್ಟೊತ್ತಿಗೆ ಇಲ್ಲಿ ಪಕ್ಕಕ್ಕೆ ಒಂದು ಸ್ಟವ್ ಹಚ್ಚಿ ಒಂದು ಬಾಣಲೆ ಬಿಸಿಟ್ಟು ಬಸ್ಸಂಬಾರಿಗೆ ಏನೇನು ಬೇಕಂತ ಹೇಳ್ತಾ ಇದ್ದೀವಿ ನೋಡಿ, ಹುರ್ಕೊತಾ ಇದ್ದೀವಿ. ಈರುಳ್ಳಿ ಎರಡು ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ ಈ ರೀತಿ ಉದ್ದುದ್ದ, ಬೆಳ್ಳುಳ್ಳಿ ಒಂದೆರಡು. ಈ ರೀತಿ ಒಂದು ಕಡೆ ಬೇಳೆ ಒಂದು ಕಡೆ ಬಸ್ಸಾರು ರೆಡಿ ಮಾಡ್ಕೊಂಡ್ರೆ ಬೇಗನೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ನಾಲ್ಕರ ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿ ಸೇರಿಸ್ಕೊಂಡಿದ್ದೀವಿ. ಬಸ್ಸಂಬಾರು ಒಣಮೆಣ್ಸಿನ್ಕಾಯಿನ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಜೀರಿಗೆ ಇದಷ್ಟು ಹಾಕಿ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು ನೋಡಿ ಈ ರೀತಿ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಸ್ವಲ್ಪ ಹಸಿ ಕೊಬ್ಬರಿ ಕೂಡ ಹಾಕಿದ್ದೀವಿ ನಾವು. ಈ ಥರ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಸ್ವಲ್ಪ ಒಂದು ಪ್ಲೇಟ್ಗೆ ಎತ್ತಿಟ್ಕೋಬೇಕು, ಸ್ವಲ್ಪ ತಣ್ಣಗಾಗೋದಕ್ಕೆ. ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕ್ಕೊಂಡಿದ್ದೀವಿ. ಈ ಕಡೆ ಬೇಳೆ ಬೆಂದತ್ತಂತ ಚೆಕ್ ಮಾಡ್ಕೊತಿದ್ದೀವಿ. ಸೈಡೆಲ್ಲ ಬ ಇದು ನೊರೆ ಬಂದಿರ್ತದಲ್ಲ, ಅದೆಲ್ಲ ತೆಗಿಬೇಕು ನೋಡಿ. ತೆಗೆದ್ಬಿಟ್ಟು ಇನ್ನೊಂದು ಸ್ವಲ್ಪ ಬೇಳೆ ಕುದಿಸ್ಕೊತೀವಿ ನೋಡಿ. ಇನ್ನೇನು ಬೇಳೆ ಕೂಡ ಬೆಂದೇ ಬಿಡ್ತು. ಇವಾಗ ಸೊಪ್ಪನ್ನ ನೀಟಾಗಿ ತೊಳೆದ್ಬಿಟ್ಟು ಸೇರಿಸ್ಕೋಬೇಕು. ಸಬ್ಬೆ ಸೊಪ್ಪನ್ನ ಒಂದು ಎರಡು ಎರಡು ಟೈಮ್ ಅಂತ ತೊಳಿಬೇಕು, ಇಲ್ಲಾಂದರೆ ಮಣ್ಣಿರುತ್ತೆ. ಅದಕ್ಕೋಸ್ಕರ ಜಾಸ್ತಿ ನೀರು ಹಾಕ್ಕೊಂಡು ಎರಡು ಟೈಮ್ ತೊಳೆದು ಕುದ್ದಿರೋಂಥ ಬೇಳೆಯಲ್ಲಿ ಸೇರಿಸಿ ಉಪ್ಪು ಸೇರಿಸಿದ್ರೆ ಸೊಪ್ಪು ಕೂಡ ಕುದೀತಾ ಇದೆ. ಸೊಪ್ಪನ್ನ ಈ ರೀತಿ ಸ್ವಲ್ಪ ಚುಂಚಕದಿಂದ ತಿರುಗಿಸ್ಬೇಕು, ಎಲ್ಲ ಕಡೆಗೆ ಬೇಯಬೇಕಲ್ಲ, ಅದಕ್ಕೋಸ್ಕರ. ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕಾಗುತ್ತೆ ನೋಡಿ. ಇವಾಗ ಸೊಪ್ಪು ಬೆಂದೈತೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊತಾ ಇದ್ದೀವಿ. ಬೇಳೆ ಅಂತೂ ಪರ್ಫೆಕ್ಟಾಗಿ ಬೆಂದೈತಿ, ಸೊಪ್ಪು ಕೂಡ ಸ್ವಲ್ಪ ಬೇಯಬೇಕು. ಇವಾಗ ಸೊಪ್ಪು ಕೂಡ ಬೆಂದೈತಿ. ನಾವು ಸಪ್ರೇಟಾಗಿ ತಕ್ಕೊತಿದ್ದೀವಿ ನೋಡಿ ಒಂದು ಪಾತ್ರೆ ಕಟ್ಟನ್ನ ಕಟ್ ತಕ್ಕಂದು ಸೊಪ್ಪನ್ನ ಈ ರೀತಿ ಒಂದು ದೊಡ್ಡ ತಟ್ಟೆಯಲ್ಲಿ ಆರೋದಕ್ಕೆ ಹಾಕೋಣ. ಇದು ಆರೋಷ್ಟೊತ್ತಿಗೆ ಇವಾಗ ಸ ಬಸ್ಸಂಬಾರಿಗೆ ಹುರಿದಿಟ್ಟಿದ್ವಲ್ಲ, ಅದು ಕೂಡ ತಣ್ಣಗಾಗಿದೆ. ಈಗ ಇದು ಕೂಡ ಒಂದು ಮಿಕ್ಸಿ ಜಾರಿ ಸೇರಿಸ್ಕೊಂಡ್ಬಿಟ್ಟು ನೈಸಾಗಿ ರುಬ್ಕೊಂಡು ಬರೋಣ. ಸ್ವಲ್ಪ ಸಾಂಬಾರು ಪುಡಿ ಹಾಕಿಬಿಟ್ಟು ನೋಡಿ ನೈಸಾಗಿ ರುಬ್ಕೊಂಡಿದ್ದೀವಿ. ಈಗ ಬಸ್ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಕೊತ ಇದ್ದೀವಿ ನೋಡಿ. ಎರಡು ಕೆಲಸ ಬೇಗ ಬೇಗ ಪಟ್ ಪಟ್ ಅಂತ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಎರಡು ಈರುಳ್ಳಿನ ಈ ರೀತಿ ಉದ್ದುದ್ದು ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಒಂದು ನಾಲ್ಕು ಕಡ್ಡಿ ಕರಿಬೇವು ನೋಡಿ. ಬಸ್ ಸಾಂಬಾರಿಗೆ ಏನು ರುಬ್ಕೊಂಡಿದ್ವಲ್ಲ ಸಣ್ಣಕ್ಕೆ, ಅದನ್ನು ಕೂಡ ಸೇರಿಸ್ಕೋಬೇಕು. ಈ ರೀತಿ ನೈಸಾಗಿ ರುಬ್ಕೋಬೇಕು. ನಿಮ್ಗೆ ಬಸ್ ಸಾಂಬಾರು ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಂಡ್ಬಿಟ್ಟು ಉಪ್ಪು ಹಾಕ್ಬೇಕು ರುಚಿ ತಕ್ಕಷ್ಟು. ಇದು ಕುದ್ರೆ ಬಸ್ ಸಾಂಬಾರು ರೆಡಿ ಆಗುತ್ತೆ ಅಂತ ನೋಡಿ ಕುದೀತಾ ಇದೆ. ಇವಾಗ ಬಸ್ ಸಾಂಬಾರು ಕೂಡ ರೆಡಿ ಆಯಿತು.
ನೋಡಿ, ಇಷ್ಟು ಕುದ್ರೆ ಸಾಕು. ನೋಡಿ, ಬಸ್ಸಾಂಬಾರು ರೆಡಿ ಆಯಿತು. ಈ ಪಕ್ಕಕ್ಕೆ ಗಡಗಡ ಏನು ಮಾಡಬೇಕಪ್ಪ ಅಂದ್ರೆ ನಾವು ಸೊಪ್ಪು ಒಗ್ಗರಣೆಗೆ ಹಾಕ್ಕೋಬೇಕು. ಈ ಸೊಪ್ಪನ್ನ ಏನು ಮಾಡ್ಬೇಕಂದ್ರೆ ಹಿಂಡ್ಬೇಕ್ರಿ ನೀಟಾಗಿ. ಎರಡು ಕೈಯಿಂದ ಹಿಂಡ್ಕೊಂಡು ತೊಗೊಂಡಿದ್ದೀವಿ ನಾವು. ಹಿಂಡ್ಕೊಂಡು ತಗೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ನೀರುಗಚ್ಚು ನೀರುಗಚ್ಚಾಗುತ್ತೆ. ಈಗ ನೋಡಿ, ಬಾಣಲೆ ಇಟ್ಟಿದ್ದೀವಿ ಸೊಪ್ಪು ಒಗ್ಗರಣೆಗೆ ಹಾಕೊಳ್ಳೋದಕ್ಕೆ. ಬಾಣಲೆ ಬಿಸಿಯಾಗಿದೆ, ಎಣ್ಣೆ ಸೇರಿಸಿದ್ದೀವಿ ಒಂದು ಎರಡು ಸ್ಪೂನಷ್ಟು, ಎರಡರಿಂದ ಮೂರು ಸ್ಪೂನಷ್ಟು ಹಾಕೊಳ್ಳಿ. ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕಿದ್ದೀವಿ ನಾವು, ರುಚಿ ಇರುತ್ತೆ ಅಂತೇಳ್ಬಿಟ್ಟು, ಸಪ್ಪೆ ಸೊಪ್ಪಾಗುತ್ತೆ ಅಂತೇಳ್ಬಿಟ್ಟು ರುಚಿ ಇರುತ್ತೆ ಈ ರೀತಿ ಮೆಣಸಿನ್ಕಾಯಿ ಹಾಕೋದ್ರಿಂದ. ಈರುಳ್ಳಿ ಎರಡು ಉದ್ದುದ್ದು ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀವಿ. ಸೊಪ್ಪು ಬೇಯಿಸೋಕೆ ಕೂಡ ಉಪ್ಪು ಹಾಕಿದ್ವಿ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀವಿ ಒಗ್ಗರಣೆಗೆ. ನೋಡಿ, ಈ ರೀತಿ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನಾವು ಹಿಂಡಿ ತೊಗೊಂಡಿದ್ವಲ್ಲ, ಆ ಸೊಪ್ಪನ್ನ ಸೇರಿಸ್ಕೋಬೇಕು. ಆ ಸೊಪ್ಪು ಸೇರಿಸ್ಕೊಂಡ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಟೈಮು. ಒಗ್ಗರಣೆಯಲ್ಲಿ ಸೊಪ್ಪು ಎಲ್ಲ ಕಡೆಗೆ ಬೆರಿಬೇಕು ನೋಡಿ, ಆ ರೀತಿ ಮಿಕ್ಸ್ ಮಾಡ್ಕೊಂಡ್ವಿ ನಾವು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಎರಡು ಕಡೆನೂ ಬೇಗ ಬೇಗ ಎರಡು ಒಲೆಯಲ್ಲಿ ನೀಟಾಗಿ ಮಾಡ್ಕೊಂಬಿಟ್ರೆ ಬೇಗನೆ ಸೊಪ್ಪು ಸಾ ಬಸ್ ಸಾಂಬಾರು ರೆಡಿ ಆಗುತ್ತೆ. ನಮ್ಮ ಬಸ್ ಸಾಂಬಾರು ನಿಮಗೆ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ನೀವು ಇದೇ ರೀತಿ ಟ್ರೈ ಮಾಡಿ. ಯಾರಿಗಿಷ್ಟ ಇಲ್ಲ ಬಸ್ ಸಾಂಬಾರು, ಎಲ್ಲರಿಗೂ ಇಷ್ಟ. ಕರ್ನಾಟಕದ ಸ್ಪೆಷಲ್ ಬಸ್ ಸಾಂಬಾರು ರಾಗಿ ಮುದ್ದೆ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಯಾರು ರಾಗಿ ಮುದ್ದೆ ಉಣ್ಣಲ್ರಿ, ಅದಕ್ಕೋಸ್ಕರ ನಾವು ಜೋಳ ಮುದ್ದೆ ಮಾಡ್ತೀವಿ. ನಾವು ನಿಮಗೆ ಹಂಗೆ ಸೊಪ್ಪು ಬಸ್ ಸಾಂಬಾರು ಹಂಗೆ ತೋರಿಸಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಈ ವಿಡಿಯೋ ಲಾಸ್ಟ್ವರೆಗೂ ನೋಡೋಕ್ಕೆ ಎಲ್ಲರಿಗೂ ಧನ್ಯವಾದಗಳು.